ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡು, ಕರ್ನಾಟಕ ರಾಜ್ಯ ಸರ್ಕಾರ ಈ B Khata ಆಸ್ತಿಗಳು ಏನಿದ್ದಾವೋ ಅಂಥವು A ಖಾತಾ ಮಾಡಿಕೊಡೋಕ್ಕೆ ಮುಂದಾಗಿದೆ. ಇದು DK Shivakumar ಅವರು ಮಹತ್ವಾಕಾಂಕ್ಷೆಯ ಒಂದು ಯೋಜನೆ ಅಂತಲೇ ಹೇಳ್ಬೋದು. ಏನು ಅವರು DK Shivakumar ಅವರು ಈ ಯೋಜನೆ ಜಾರಿ ತಂದಿರೋದು. ಫ್ರೆಂಡ್, ಇದು ಏನು ಬೆಂಗಳೂರು ಸೇರಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಪುರಸಭೆ, ನಗರಸಭೆಗಳಲ್ಲಿ ಇದು B Khata ಇಂದ A ಖಾತಾ ಕನ್ವರ್ಟ್ ಮಾಡೋಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಅಂದರೆ ಈ ರೆನ್ಯೂ ಸೈಟು, ಈ ಜಮೀನುಗಳಲ್ಲಿ ಮನೆ ಕಟ್ಕೊಂಡು B ಖಾತಾ ಇರೋವಂಥವು ಆ ಪ್ರಾಪರ್ಟಿ ನಿಮ್ಮದು ಸ್ವತಃ ಮಾಡಿಕೊಡೋಕ್ಕೆ ಓನ್ ಆಗಿ A ಖಾತಾ, ಒಂದು A ಖಾತಾ ಅಂದರೆ ನಿಮ್ಮ ಸೈಟ್, ನಿಮ್ಮ ಏನು ವ್ಯಾಲ್ಯೂ ಇರುತ್ತೆ, ನಿಮ್ಮ ಸೈಟ್ಗಳಿಗೆ ಆಗಲಿ ಫ್ಲ್ಯಾಟ್ಗಳಿಗೆ ಆಗಲಿ ಒಂದು ವ್ಯಾಲ್ಯೂ ಇರುತ್ತೆ. ಈ 10 ಲಕ್ಷ ಇರೋದು ಪ್ರಾಪರ್ಟಿ A ಖಾತಾ ಮಾಡಿದಾಗ 15 ಲಕ್ಷ ರೂಪಾಯಿ ವ್ಯಾಲ್ಯೂ ನಿಮಗೆ ಆ ಪ್ರಾಪರ್ಟಿ ಬರುತ್ತೆ. ಅದು ಒರಿಜಿನಲ್ ಖಾತೆಗಳು ಆಗಿರ್ತವೆ. ಈಗ ಅಂತಹ B ಖಾತೆಗಳನ್ನ A ಖಾತಾ ಕನ್ವರ್ಟ್ ಮಾಡೋಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಫ್ರೆಂಡ್, ಈಗ ಏನು ರಾಜ್ಯ ಸರ್ಕಾರ ಈ ಮುಂದಾಗಿರೋದು B ಖಾತೆಯಿಂದ A ಖಾತೆಗೆ ಇದು ಖರ್ಚು ಎಷ್ಟು ಬರುತ್ತೆ ಮತ್ತು ಇದು ಯಾವುದೇ ಬಿಟ್ಟಿದ್ದಾರೆ ಎಲ್ಲ ನಿಮಗೆ ಈಗ ಸಂಪೂರ್ಣವಾಗಿ ವಿವರ ಕೊಡ್ತೀನಿ. ಇನ್ನೂ ಏನಾರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್, ಈಗ B ಖಾತಾ ಅನ್ನೋದು ಒಂದು ಬ್ಯಾಂಕ್ ಲೋನ್ ನಾವು ಹೋದಾಗ ಒಬ್ಬರು ಕೊಡ್ತಾರೆ, ಇನ್ನೊಬ್ಬರು ರಿಜೆಕ್ಟ್ ಮಾಡ್ತಾರೆ B ಖಾತಾ ಇರೋದ್ರಿಂದ. ಹಾಗಾಗಿ ಈಗ ಸ್ವತಃ ನೀವು A ಖಾತಾ ಇದ್ದರೆ ನೀವು ಯಾವುದೇ ಬ್ಯಾಂಕ್ಗಳಿಗೆ ಹೋಗಿ ನೇರವಾಗಿ ನಿಮಗೆ ಆ ಬ್ಯಾಂಕಲ್ಲಿ ಲೋನ್ ಕೊಡ್ತಾರೆ. ಯಾಕಂದರೆ ಅಷ್ಟು ವ್ಯಾಲ್ಯೂ ಇರುತ್ತೆ A ಖಾತಾಗೆ. ಮತ್ತು ನಾವು ಸೇಲ್ ಮಾಡೋಕ್ಕೆ ಹೋದಾಗ ಅದು ಸೈಟಿನ ಬೆಲೆ ವ್ಯಾಲ್ಯೂ ಜಾಸ್ತಿ ಇರುತ್ತೆ. ಇದು ಒಂದು A ಖಾತಾದ ಒಂದು ಪ್ರಯೋಜನ. ಏನು ಮಾಲೀಕರಿಗೆ ಇದು ಒಂಥರ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ಸರ್ಕಾರ ಏನು ಮಾಡ್ತಾಯಿದೆ ಅಂದರೆ ಈ B ಖಾತೆಯಿಂದ A ಖಾತಾ ಮಾಡೋಸಕ್ಕೆ ಒಂದು ಇಷ್ಟು ಅಮೌಂಟು ಅಂತ ಫಿಕ್ಸ್ ಮಾಡಿರುತ್ತೆ. ಆ ಫಿಕ್ಸ್ನಂತೆ ನೀವು ಕೊಡಬೇಕಾಗುತ್ತೆ. ನೋಡಿ, ನಿಮ್ಮ ಸೈಟಿನ ವ್ಯಾಲ್ಯೂ ಏನು ಬರ್ತಾಯಿದೆಯೋ ಅದಕ್ಕೆ 5% ಹಣ ನೀವು ಕಟ್ಟಬೇಕು. ಫಾರ್ ಎಕ್ಸಾಂಪಲು, ನೀವು 10 ಲಕ್ಷ ನಿಮ್ಮ ಸೈಟ್ ಇದ್ದರೆ ನೀವು 5% ಹಣ ಕಟ್ಟಬೇಕು. 5% ಹಣ ಕಟ್ಟಬೇಕಾಗುತ್ತೆ. ಎಷ್ಟು ಅಂದರೆ ಈಗ 10 ಲಕ್ಷ ಆಯಿತು ನಿಮಗೆ. 10 ಲಕ್ಷ ಇದ್ದಾಗೆ 50,000 ರೂಪಾಯಿ ನೀವು ಇಲ್ಲಿ ಹಣ ಕಟ್ಟಿ ನೀವು A ಖಾತೆಯಿಂದ B ಖಾತೆಗೆ ಕನ್ವರ್ಟ್ ಮಾಡ್ಕೋಬೇಕು 5%. ಫಾರ್ ಎಕ್ಸಾಂಪಲ್, ನಿಮ್ಮದು 1 ಕೋಟಿ ಇದ್ದರೆ, ಬೆಂಗಳೂರಿನಲ್ಲಿ ನೀವೇನಾದ್ರು 1 ಕೋಟಿ ಆಸ್ತಿ ಇದ್ದರೆ ನೀವು 5 ಲಕ್ಷ ನೀವು ಕಟ್ಟಬೇಕಾಗುತ್ತೆ. 1 ಕೋಟಿ ಆಸ್ತಿ ಏನಾರು ಇದ್ದರೆ B ಖಾತೆಯಿಂದ A ಖಾತೆಗೆ ನೀವು 5 ಲಕ್ಷ ನೀವು ಕಟ್ಟಬೇಕಾಗುತ್ತೆ. ಇಲ್ಲಿ ಸರ್ಕಾರ ತಿಳಿಸಿದರೆ ನಿಮ್ಮ ಆಸ್ತಿ ವ್ಯಾಲ್ಯೂ, ನೀವು ಯಾವ್ಯಾವ ಏರಿಯಾದಲ್ಲಿ ನಿಮ್ಮದು ಆಸ್ತಿ ವ್ಯಾಲ್ಯೂ ಇದೆಯೋ ಅದ್ರ ಮೇಲೆ 5% ಅಂತ ತಿಳಿಸ್ತಾ ಇದ್ದಾರೆ. ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದು ವ್ಯಾಲ್ಯೂ ಈಗ ನಿಮ್ಮ ಸುತ್ತಮುತ್ತಲ ಒಂದು 20 ಲಕ್ಷ ನಡೀತಾ ಇದೆ ಸೈಟು ಅಂದ್ಕೊಳ್ರಿ. ಈಗ ಪಕ್ಕದಲ್ಲಿ ಒಂದು 20 ಲಕ್ಷ ಕೊಟ್ಟಿರ್ತಾರೆ, ಇನ್ನೊಬ್ಬರು ಪಕ್ಕದಲ್ಲಿ 25 ಲಕ್ಷ ಕೊಟ್ಟಿರ್ತಾರೆ, ಇನ್ನು ಈ ಕಡೆ ಒಂದು 15 ಲಕ್ಷ ಕೊಟ್ಟಿರ್ತಾರೆ. ಈ ಥರ ಇದ್ದಾಗ ಇನ್ನೊಬ್ಬರು 30 ಲಕ್ಷ ಕೊಟ್ಟಿರ್ತಾರೆ. ಏನಪ್ಪ 30 ಲಕ್ಷಕ್ಕೆ ಅಂತ ಇಲ್ಲ, ಸರ್ಕಾರದ ವ್ಯಾಲ್ಯೂ, ಗೌರ್ಮೆಂಟ್ ವ್ಯಾಲ್ಯೂ, ನಿಮ್ಮ ಆ ಏರಿಯಾದಲ್ಲಿ ಸರ್ಕಾರದಲ್ಲಿ ಏನು ವ್ಯಾಲ್ಯೂ ನಡೀತಾ ಇದೆಯೋ ಆ ವ್ಯಾಲ್ಯೂನಲ್ಲಿ 5% ಈ ಜನಗಳು ತಂತಾರಲ್ಲ, ಇಷ್ಟು ಅಮೌಂಟಿಗೆ ಇಷ್ಟು ಒಂದು ಒಬ್ರದ್ದು 5 ಲಕ್ಷ ಜಾಸ್ತಿ ಇರುತ್ತೆ, ಇನ್ನೊಬ್ಬರು 10 ಲಕ್ಷ ಜಾಸ್ತಿ ಇರುತ್ತೆ, ಇನ್ನೊಬ್ಬರು 20 ಲಕ್ಷ ಜಾಸ್ತಿ ಇರುತ್ತೆ. ಆ ಥರ ಅಲ್ಲ. ಈಗ ಸರ್ಕಾರ ಒಂದು ಸೈಟಿಗೆ ಇಷ್ಟು ಫಿಕ್ಸ್ ಅಂತ ಇರುತ್ತೆ ಏರಿಯಾದಲ್ಲಿ, ಆ ಗೌರ್ಮೆಂಟ್ ರೇಟ್ ಮೇಲೆ 5% ಅಂತ ಅವ್ರು ತಿಳಿಸ್ತಾ ಇರೋದು. ಹಾಗಾದರೆ ನಿಮಗೆ ಇದು ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ. ಗೌರ್ಮೆಂಟ್ ರೇಟು ಇಲ್ಲಿ ಜನಗಳ ತಾಳ ರೇಟು ಒಂದು ವ್ಯತ್ಯಾಸ ಇರುತ್ತೆ. ಯಾಕೆಂದರೆ ಜನಗಳ ತಾಳ ರೇಟ್ಗಳು ಸ್ವಲ್ಪ ಜಾಸ್ತಿ ಇರುತ್ತೆ, ಗೌರ್ಮೆಂಟ್ ರೇಟು ಒಂದು ಸ್ವಲ್ಪ ಕಮ್ಮಿ ಇರುತ್ತೆ. ಹಾಗಾಗಿ ನಿಮಗೆ ಇಲ್ಲಿ ಟ್ಯಾಕ್ಸು ಸಹ ಕಮ್ಮಿ ಆಗ್ಬೋದು. ಯಾಕೆಂದರೆ ಗೌರ್ಮೆಂಟು ಆ ಏರಿಯಾದಲ್ಲಿ ಗೌರ್ಮೆಂಟ್ ವ್ಯಾಲ್ಯೂ ಎಷ್ಟಿರುತ್ತೆ ಅಷ್ಟು ಮಾತ್ರಲ್ಲಿ 5% ಅಂತ ನಿಮ್ಗೆ ತಿಳಿಸ್ತೀನಿ. ಈಗ ನೀವು ಕನ್ಫ್ಯೂಸ್ ಮಾಡ್ಕೊಬೇಡ್ರಿ. ಈಗ ಒಂದು ಸೈಟಲ್ಲಿ 30 ಲಕ್ಷ ಇರುತ್ತೆ, ಗೌರ್ಮೆಂಟ್ ವ್ಯಾಲ್ಯೂ ಒಂದು 15-20 ಲಕ್ಷ ಇರುತ್ತೆ, ಅದರೊಳಗೆ ನಿಮಗೆ 5% ನೀವು ಕಟ್ಟಬೇಕಾಗುತ್ತೆ ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ಇದು ನಿಮಗೆ ತಿಳಿಸೋದಿಷ್ಟೇ. ನೀವು ಏನಾರ ಜಾಸ್ತಿ ದುಡ್ಡು ಮಾಡ್ಕೊಂಡಿದ್ರೆ ಅದು ಒಟ್ಟಿನಲ್ಲಿ ನಿಮಗೆ ತಿಳಿಸೋದೇನಪ್ಪ ಅಂದರೆ ಗೌರ್ಮೆಂಟ್ ವ್ಯಾಲ್ಯೂ. ಈಗ ಗೌರ್ಮೆಂಟ್ ವ್ಯಾಲ್ಯೂಯಲ್ಲಿ 5% ಮಾತ್ರ ಅಂತ ಸರ್ಕಾರ ತಿಳಿಸಿದರೆ ಅದರಂತೆಯೂ ಸಹ ತಿಳಿಸಿದ್ದಾರೆ. ಇಲ್ಲಿ ಏನು ಇಲ್ಲಿರುತ್ತೆ ಅದರಂತೆಯೂ ಸಹ ತಿಳಿಸಿರ್ತಾರೆ. ನೆಕ್ಸ್ಟ್ ನೀವು ಫ್ರೆಂಡ್ ನೀವು ನೋಡೋದಾದರೆ ಇಲ್ಲಿ B ಖಾತಾದ ಒಂದು ಪ್ರಾಪರ್ಟಿ ನಿಮ್ಮ ಸೈಟಿನ ಎಷ್ಟಿದೆ, ಸ್ಕ್ವೇರ್ ಫೀಟ್ ಎಷ್ಟಿದೆ ಅಂತ ಅಳತೆ ನೋಡ್ತಾರೆ. ಆ ಸ್ಕ್ವೇರ್ ಫೀಟಲ್ಲಿ ಎಷ್ಟಿದೆ ಅಂತ ಇದು ಮಾಡಿ, ಮತ್ತು GPS ನಿಮ್ಮ ಫೋಟೋ ತೆಗೆದು GPS ಕೊಡಬೇಕಾಗುತ್ತೆ ನಿಮ್ಮ ಸುತ್ತ ಇರೋದು. ಅದಾದ ನಂತರ ಅವರು ಅಳತೆನೂ ಸಹ ಅವರೇ ಬರ್ತಾರೆ. ಏನು ನೀವು ಎಲ್ಲಿ ಮಾಡಿಸ್ತೀರೋ ಅಲ್ಲೇ ಅವರೇ ಸಹ ನಿಮ್ಮ ಸೈಟಿನ ಅಳತೆ ತಗೊಂಡು ಮತ್ತು ನಕ್ಷೆ ಮಾಡಿ ನಂತರ ಇಲ್ಲಿ ನಿಮ್ಮ ಫೋಟೋನ ತಗೊಂಡು ಅಪ್ಲೋಡ್ ಮಾಡಿ ಅರ್ಜಿ ಹಾಕ್ತಾರೆ. ತದನಂತರ ನಿಮಗೆ B ಖಾತಾ, ನಿಮಗೆ B ಖಾತೆಯಿಂದ A ಖಾತೆ ಕೊಡ್ತಾರೆ. ಫ್ರೆಂಡ್, ಇನ್ನೊಂದು ನಿಮ್ಗೆ ಏನು ತಿಳಿಸೋದು, ಮಿನಿಮಮ್ ನೀವು ಅರ್ಜಿ ಹಾಕಿ 15 ದಿನದೊಳಗೆ ನಿಮಗೆ B ಖಾತೆಯಿಂದ A ಖಾತಾವರೆಗೆ ಹಾಗೇ ಆಗುತ್ತೆ. ನಿಗದಿಪಡಿಸಿದ್ದಾರೆ ಸರ್ಕಾರದವರು. ನಿಮಗೆ B ಖಾತೆಯಿಂದ A ಖಾತೆ ಮಾಡಿಕೊಡೋಕ್ಕೆ ಮಿನಿಮಮ್ 15 ದಿವಸ ಟೈಮ್ ತಗೊಂಡಿದ್ದಾರೆ ಇದು. ಮತ್ತು ನಿಮಗೆ ಏನಪ್ಪ ಅಂದರೆ B ಖಾತಾದಿಂದ A ಖಾತಾದವ್ರಿಗೆ ನೀವೇನಾರ B ಖಾತೆಯಿಂದ A ಖಾತಾ ಕನ್ವರ್ಟ್ ಆದರೆ ಬ್ಯಾಂಕ್ಗಳಲ್ಲಿ ತುಂಬ ತುಂಬ ಲೋನ್ ಕೊಡೋಕ್ಕೆ ಮಾಡ್ತಾರೆ. ಈಗ ಬೇಡ ಅಂದರೆ ಮುಂದಕ್ಕೆ ಅನುಕೂಲ ಆಗುತ್ತೆ ಇದು ಅಂತಲೇ ತಿಳಿಸ್ಬೋದು ಫ್ರೆಂಡು. ಮತ್ತು ನಿಮ್ಮ ಸೈಟ್ಗಳಿಗೆ ವ್ಯಾಲ್ಯೂ ಜಾಸ್ತಿ ಆಗುತ್ತೆ ಇದು. ನೋಡಿ, ಇನ್ನು ಕೆಲವೇ ದಿನಗಳಲ್ಲಿ ಅಂದರೆ ಈಗ ನೋಡಿ ಬಿಟ್ಟು ಜಾರಿಗೆ ಮಾಡಿದ್ದಾರೆ. ಸಾಫ್ಟ್ವೇರ್ ಅಪ್ಡೇಟ್ ಆಗಬೇಕಂತೆ. ಇನ್ನು ಸಾಫ್ಟ್ವೇರ್ ಅಪ್ಡೇಟ್ ಆಗಿ 3ನೇ ತಾರೀಕಿಂದ ಅಂದರೆ ನಾಳೆಯಿಂದ ನಿಮಗೆ B ಖಾತೆಯಿಂದ A ಖಾತಾ ಅಪ್ಲಿಕೇಶನ್ ಶುರುವಾಗುತ್ತೆ. ಫ್ರೆಂಡ್, ಇಷ್ಟ ಓದಿದ್ದರು ನಿಮ್ಮ ನಿಮ್ಮ ಕ್ಷೇತ್ರದ ಏನು A ಖಾತೆಯಿಂದ B ಖಾತಾ ಇದರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗದೇ ಇರೋರಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ರಾಜ್ಯ ಸರ್ಕಾರ ಏನು DK Shivakumar ಮಹತ್ವಾಕಾಂಕ್ಷೆಯ ಒಂದು ಯೋಜನೆ ಅಂತಲೇ ಹೇಳ್ಬೋದು. ರೆವಿನ್ಯೂ ಸೈಟ್ಗಳು B ಖಾತಾ ಇರೋರಿಗೆ ಈಗ ರಾಜ್ಯ ಸರ್ಕಾರದಿಂದ A ಖಾತಾ ಮಾಡಿಕೊಡೋಕ್ಕೆ ಮುಂದಾಗಿದೆ. ಯಾವೆಲ್ಲ B ಖಾತಾ ಇದಾವೆ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಮತ್ತು ಬೆಂಗಳೂರಿನಲ್ಲಿ ಇರುವಂಥ ಆಲ್ಮೋಸ್ಟ್ ಬೆಂಗಳೂರಿನಲ್ಲಿ ಒಂದು 40% B ಖಾತಾ ಸೈಟ್ಗಳೇ ಹೆಚ್ಚಾಗಿ ಇದ್ದಾವೆ ಫ್ರೆಂಡ್. ಅಂಥವು A ಖಾತಾ ಮಾಡ್ಕೊಂಡು ನಿಮ್ಮ ಪ್ರಾಪರ್ಟಿ ನೀವು ಸಂಪೂರ್ಣವಾಗಿ ನಿಮ್ಮ ಪ್ರಾಪರ್ಟಿ ನೀವು ಮಾಡಿಸ್ಕೋಬೋದು ಅಂತ ತಿಳಿಸಿದ್ದಾರೆ. ಫ್ರೆಂಡ್, ಇದರಿಂದ ಏನು ಅನುಕೂಲ ಅಂದರೆ ಆ ಸೈಟಿನ ವ್ಯಾಲ್ಯೂ ಹೆಚ್ಚಾಗುತ್ತೆ. ಈಗ ಒಂದು ರೆವಿನ್ಯೂ ಸೈಟು A ಖಾತಾ ಕನ್ವರ್ಟ್ ಆದಾಗ ನಿಮಗೆ 10 ಲಕ್ಷ ಇರೋದು 15 ಲಕ್ಷ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಯಾಕೆಂದರೆ ಅದು A ಖಾತಾ ಅನ್ನೋದು ಒಂದು ಒರಿಜಿನಲ್ ಖಾತೆಗಳಾಗಿರ್ತವೆ. ಫ್ರೆಂಡ್, ಇಲ್ಲಿ ಏನು B Khata ಇಂದ A ಖಾತಾ ಕನ್ವರ್ಟ್ ಮಾಡ್ತಾ ಇದ್ದಾರೆ ಸರ್ಕಾರದವರು, ಅದಕ್ಕೆ ಟ್ಯಾಕ್ಸ್ ಬೀಳುತ್ತೆ. ಅಂದರೆ ಏನು ನೀವು.